ಸೈಲೆಂಟ್ ಆಗಿರ್ತೀರಿ, ನಿಮ್ಮ ನೀವಾಯಿತು ನಿಮ್ಮ ಕೆಲಸ ಆಯಿತು ಅಂತ ಇರ್ತೀರಾ. ಆದರೂ ಕೂಡ ನಿಮ್ಮನ್ನು ಒಂದಲ್ಲ ಒಂದು ರೀತಿಯಲ್ಲಿ ಕಾಲೆಳೆಯುವ ಪ್ರಯತ್ನಗಳು ಆವಾಗ ಆವಾಗ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಖಡಕ್ಕಾಗಿ ಹೇಳೋದಾದರೆ ಏನೋ ಒಂದು ನೆಗೆಟಿವ್ ಸ್ಪ್ರೆಡ್ ಮಾಡೋಕ್ಕೆ ನೋಡೋದು ಇಂಥವೆಲ್ಲ ಕೂಡ ನಿಮ್ಮಲ್ಲೂ ಕೂಡ ಇರುತ್ತೆ. ನಿಮ್ಮ ಸಿನಿಮಾ ರಂಗದಲ್ಲೂ ಕೂಡ ರಾಜಕೀಯ ಅನ್ನೋದು ಜಾಸ್ತಿನೇ ಇರುತ್ತೆ. ಸೊ ಈಗ ನಿಮ್ಮ ವಿಚಾರದಲ್ಲೂ ಕೂಡ ಅದೇನು ಹೊರತು ಪಡಿಸ್ ಪಡಿಸಿಲ್ಲ, ನಿಮಗೂ ಕೂಡ ಅದು ಸಾಕಷ್ಟು ಅನುಭವಗಳಾಗುತ್ತೆ. ಸುಮ್ಮ ಸುಮ್ಮನೆ ಏನೇನೋ ಸುದ್ದಿ ಹರಡೋದು, ಇನ್ನೊಂದೇನೋ ಮಾಡು ಮಾಡೋದು, ಆ ಎಲ್ಲ ವಿಚಾರಗಳಿಗೆ dhruva sarja ಅವರು ಖಡಕ್ಕಾಗಿ ಹೇಳೋದಾದ್ರೆ ಏನು ಹೇಳ್ತೀರಾ ಅಂತ ಹೇಳಿ?
ಇಲ್ಲ, let us be very practical. ಒಂದು ಒಳ್ಳೇದಿದ್ದರೆ ಒಂದು ಕೆಟ್ಟದ್ದು ಇದ್ದೇ ಇರುತ್ತೆ. ಅದನ್ನು ನಾವು ಪ್ರಾಕ್ಟಿಕಲಾಗಿ ತೊಗೊಬೇಕು ಆ್ಯಂಡ್ ಸ್ಪೋರ್ಟಿವ್ ಆಗಿ ತೊಗೊತೀನಿ. ನಮ್ಮ ಜನ ಹೇಗೆ ಅಂದರೆ, ಒಂಚೂರು ಮಳೆ ಬರ್ತಾಯಿದ್ರೆ ಏನಯ್ಯ ದರಿದ್ರ ಮಳೆ ಅಂತಾರೆ, ಬಿಸಿಲು ಬರ್ತಾಯಿದ್ರೆ ಥೂ ಏನ ಬಿಸಿಲು, ಸೂರ್ಯನ್ಗೆ ಬೈತಾರೆ, ಇನ್ನು ಮನುಷ್ಯರಿಗೆ ಬಿಡ್ತಾರೆ. ಸೊ ಅದೆಲ್ಲ ಏನಿಲ್ಲ, ಇಷ್ಟಪಡೋರು ಪಟ್ಟೆ ಪಡ್ತಾರೆ, ಇಷ್ಟಪಡೋರಿಗೋಸ್ಕರ ಸಿನಿಮಾ ಮಾಡ್ತೀವಿ. ಆ್ಯಂಡ್ ಆಲ್ಸೋ ನಮ್ಮನ್ನ ಇಷ್ಟಪಟ್ಟಿರಲ್ವಲ್ಲ ಅವ್ರನ್ನೂ ಗೆಲ್ಲಬೇಕು ಅನ್ನೋ ಒಂದು ಮನಸ್ಸಲ್ಲಿ ನಾವು ಅವ್ರನ್ನ ನಾವು ಸಿನಿಮಾ ಮಾಡ್ತೀವಿ. ಒಂದಲ್ಲ ಒಂದು ದಿವಸ ಎಲ್ಲರೂ ಇಷ್ಟಪಡಲಿ ಅನ್ನೋದೇ ಒಂದು ಮೋಟೋ. ಅಫ್ಕೋರ್ಸ್ ಇಷ್ಟಪಡೋಂಗೆ ಮಾಡ್ತೀವಿ.
ಮಾರ್ಟಿನ್, ಅಗೇನ್ ಮಾರ್ಟಿನ್ ಬಗ್ಗೆ ಮಾತಾಡೋದಾದರೆ ಮಾರ್ಟಿನ್ದು ಕೂಡ ಎಲ್ಲವೂ ಕೂಡ ಕೋಟಿ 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 ವೆಚ್ಚದಲ್ಲಿ ದೊಡ್ಡ ಮಟ್ಟದಲ್ಲೇ ಸದ್ದಾಗ್ತಿದೆ ಅನ್ನೋದನ್ನು ಕೂಡ ಕೇಳ್ಪಟ್ಟೆ ನಾನು. ಸೊ ಇದ್ರ ಬಗ್ಗೆ ಹೇಳೋದಾದರೆ ಸರ್, ಒಂಥರ ಹಿಸ್ಟ್ರಿ ಮಾರ್ಟಿನ್ ಆಗಿರ್ಬೋದು, ಕೆ ಡಿ ಆಗಿರ್ಬೋದು, ಈಗ ಮುಟ್ಟಿದೆಲ್ಲ ಚಿನ್ನ ಅನ್ನೋ ರೀತಿ ಆಗಿದೆ ನಿಮ್ಮದು. ಏನು ಹೇಳ್ತಾರೆ, ಎಲ್ಲವೂ ರಿಲೀಸಿಗೂ ಮುನ್ನವೇ ಕೆ ಡಿ ಆಗಿರಲಿ ಅಥವಾ ಮಾರ್ಟಿನ್ ಆಗಿರಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರೋದು ನಿಮಗೆ ಎಷ್ಟು ಹೆಮ್ಮೆ ಅಂತ ಅನಿಸ್ತಿದೆ ಅಂತ ಹೇಳಿ?
ಸಿ, ನಮಗೊಂದು ರೆಸ್ಪಾನ್ಸಿಬಿಲಿಟಿ, ನಾನಂತಲ್ಲ ಪ್ರತಿಯೊಬ್ಬರು ಕಲಾವಿದ್ರಿಗೂ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಫಸ್ಟ್ ಪ್ರೊಡ್ಯೂಸರ್ ಬಂಡವಾಳ ಹಾಕ್ದವ್ರನ್ನ ಸೇಫ್ ಮಾಡಬೇಕು. ಎರಡನೇದು ತೆರೆ ಮೇಲೆ ನಾವು ಚೆನ್ನಾಗಿ ಕಾಣಿಸ್ಬೇಕು, ಯಾಕೆಂದರೆ ಜನ ನೋಡೋಕೆ ಬಂದವ್ರನ್ಗೆ ಡಿಸಪಾಯಿಂಟ್ ಮಾಡಬಾರ್ದು ಅಂತ. ಅಫ್ಕೋರ್ಸ್ ಮಾರ್ಟಿನೇ ಆಗಲಿ ಕೆ ಡಿನೇ ಆಗಲಿ ಎರಡೂ ನೀವು ಪ್ರೊಡ್ಯೂಸರ್ ಹತ್ರನೇ ಮಾತಾಡಬೇಕು, ಯಾಕೆಂದರೆ ಎರಡೂ ಆಲ್ಮೋಸ್ಟ್ ಸಿನಿಮಾ ಬಿಡುಗಡೆಗೆ ಮುಂಚೆನೇ ಒಂದು ಟೇಬಲ್ ಬಿಸ್ನೆಸ್ ಅನ್ನೋದು ಒಂದು ಆಗೋಗುತ್ತೆ. ಅವ್ರು ಏನು ಹಾಕಿರ್ತಾರೋ ಬಂಡವಾಳ ಅದು ಅಫ್ಕೋರ್ಸ್ ಇವಾಗ ಮಾರ್ಟಿನ್ಗಂತೂ ಆಗೋಗುತ್ತೆ, ಕೆ ಡಿಗೂ ಅಫ್ಕೋರ್ಸ್ ಪ್ರೇಮಣ್ಣನೂ ಇದ್ದಾರಲ್ಲ, ಮತ್ತು Venkat sir is a big player in the market, ಅವರೂ ಆರಾಮಾಗಿ ಬಿಸ್ನೆಸ್ ಮಾಡ್ತಾರೆ. ನಾನು ಆ್ಯಸ್ ಆನ್ ಆ್ಯಕ್ಟರ್ ಏನು ಮಾಡ್ತೀನಿ ಅಂದರೆ, ಥಿಯೇಟ್ರಿಗೆ ಬಂದಿರೋರನ್ನ ಸ್ಯಾಟಿಸ್ಫೈ ಮಾಡಬೇಕಲ್ಲ, ಏಯ್ ಇನ್ವಾಲ್ವ್ ಮಾಡಬೇಕಲ್ಲ, ಅದನ್ನು ಡೈರೆಕ್ಟ್ರ್ ಏನು ಹೇಳ್ತಾರೋ ಅದಕ್ಕೋಸ್ಕರ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡ್ತೀನಿ.
ಮಾರ್ಟಿನ್ ಕೆ ಡಿ ಆದ ಬಳಿಕ ದೊಡ್ಡ ಮಟ್ಟದಲ್ಲಿ ಇನ್ನೊಂದು ಯಾವುದು ಕಾಯ್ತಾ ಇದ್ದೇವೆ ಅಂತ ಕೇಳ್ಪಟ್ವಿ. ಆ ಸು ಸಿಹಿ ಸುದ್ದಿ ಬಗ್ಗೆ ಏನಾದ್ರು ಮಾತಾಡಬಹುದಾ? ಹೊಂಬಾಳೆ ಅವ್ರ ಜೊತೆ ಏನೋ ಮಾತುಕತೆ ಜೋರಾಗಿದೆ ಅಂತ ಕೇಳ್ಪಟ್ವಿ. ಆ ವಿಚಾರ ಏನಾದ್ರು ಶೇರ್ ಮಾಡಬಹುದಾ ಅಭಿಮಾನಿಗಳಿಗೋಸ್ಕರ?
ಇಲ್ಲ, ಕಾಂಕ್ರೀಟಾಗಿ ಏನೂ ಏನೂ ಆಗಿಲ್ಲ, ಬಟ್ ಹೇಳ್ತೀನಿ ಮೇಡಮ್, ಒಂಚೂರು ಎಲ್ಲ ಒಂಚೂರು ಮುಂದುವರಿಲಿ, ಡೆಫಿನೆಟ್ಲಿ ಹೇಳೇ ಹೇಳ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು.
ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.